ಶ್ರೀ ಫಕೀರಪ್ಪ ಹೆಬ್ಸೂರ್ ಅವರಿಗೆ ಪ್ರಹ್ಲಾದ್ ಹೊಸಳ್ಳಿ ಅವರು ಪುಷ್ಪ ವಿತರಿಸಬೇಕಂತ ಕೇಳ್ಕೊತೀನಿ. ಪ್ರಾಸ್ತಾವಿಕ ನುಡಿಯಲಿರುವ ಶ್ರೀ ರುದ್ರಣ್ಣ ಅವರಿಗೆ ಕುಮಾರ್ ಮಾರನ ಬಸ್ರಿ ಅವರು ಪುಷ್ಪ ವಿತರಿಸಬೇಕು. ಡಿ.ಡಿ. ಮಾಳಗಿ ಸರ್ಗೆ ಸೋಮನಗೌಡರು ಪಾಟೀಲ್ ಅವರು, ಮುತ್ತು ಜಡಿಯವರು. ಫಕೀರಪ್ಪ ಹೆಬ್ಸೂರ್ ಸರ್ಗೆ ಪ್ರಹ್ಲಾದ್ ಹೊಸಳ್ಳಿಯವರು, ರುದ್ರಣ್ಣ ಗುಳ್ಗುಳಿ ಅವರಿಗೆ ಕುಮಾರ್ ಮಕ್ಕಳ ಅವರು, ನಾಗರಾಜ್ ಮೆಣಸಿ ಅವರಿಗೆ ಮಲ್ಲೇಶ್ ಬಿಗಿ ಅವರು ಕೊಡ್ಬೇಕಂತ ಕೇಳ್ಕೊಂತೀನಿ. ಹಾಲು ಮತ್ತು ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ನಿಲ್ಗಾರ್ ಅವರಿಗೆ ಶರಣಪ್ಪ ಅವರು ಪುಷ್ಪ ವಿತರಿಸಬೇಕು. ಶರಣಪ್ಪ ಅವರು ಕೊಡ್ಬೇಕಂತ ಕೇಳ್ಕೊಂತೀನಿ. ಸುವರ್ಣಕ್ಕನವರಿಗೆ ಸಂಜನಾ ಇಮ್ರಾಪುರ್ ಕೊಡ್ಬೇಕಂತ ಕೇಳ್ಕೊಂತೀನಿ. ಶ್ರೀಮತಿ ಅವರಿಗೆ ಕಾವ್ಯ ಬಿಂಗಿ ಅವ್ರು ಕೊಡ್ಬೇಕಂತ ಕೇಳ್ಕೊತೀನಿ. ಪುಷ್ಪ ವಿತರಿಸಬೇಕಂತ ಕೇಳ್ಕೊಂತೀನಿ. ರಾಮಕೃಷ್ಣ ಎಸ್ ರೊಳ್ಳಿ, ನಿರ್ದೇಶಕರು, ಸನ್ ಬೋರ್ಡ್, ಬೆಂಗಳೂರು ಇವರಿಗೆ ಕಿಟ್ಟಿ. ಎದ್ದು ನಿಂತು ಇದೊಂದು ಚಪ್ಪಾಳೆ ತಟ್ಟುವ ಮೂಲಕ ಕಾರ್ಯಕ್ರಮಕ್ಕೆ ಇದು.
ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿ ಆಡಲು ಬರುತ್ತಿದ್ದಾರೆ ಶ್ರೀ ರುದ್ರಣ್ಣ ಗುಳುಗುಳಿ ಅವರು. ದಯವಿಟ್ಟು ಎಲ್ಲರೂ ಆಸನ ಕುಳಿತುಕೊಳ್ಬೇಕು, ಶಾಂತತೆಯಿಂದ ಕಾಣಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಆರಂಭವಾಗಲಿದೆ. ಈಗ ತಾನೇ ಆಗಮಿಸಿದಂಥ ನಮ್ಮ ತಾಲೂಕು ಅಧ್ಯಕ್ಷರಂತ ಶ್ರೀ ನಾಗಪ್ಪ ಗುಗ್ರವರು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತೀನಿ. ಅವರಿಗೆ ನಮ್ಮ ಹಾಲಪ್ಪಣ್ಣವರು ಪುಷ್ಪ ನೀಡಬೇಕು, ಅವರಿಗೆ ಸ್ವಾಗತ ಕೋರ್ಬೇಕಂತ ಕೇಳ್ಕೊತೀನಿ. ಸರ್, ಒಂದು ನಿಮಿಷ.
ಆರಂಭದಲ್ಲಿ ಕುಲಗುರು ರೇವಣಸಿದ್ಧರನ್ನ, ಕುಲದೈವ ಬೀರಲಿಂಗೇಶ್ವರನ್ನ ಮನೋಮಂದಿರದಲ್ಲಿ ಸ್ಮರಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸೂಕ್ಷ್ಮ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ರೇವಣಸಿದ್ದೇಶ್ವರ ಸಿಂಹಾಸನಾಧಿರೂಢ ಕಾಗಿನೆಲೆ ಕನಕ ಗುರುಪೀಠದ ಎಲ್ಲ ಪೂಜ್ಯರ ಸೂಕ್ಷ್ಮ ಉಪಸ್ಥಿತಿಯಲ್ಲಿ ಅವರ ಪಾದಗಳಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ, ಹಾಲುಮತ ಮಹಾಸಭಾ ಗದಗ ಜಿಲ್ಲಾ ಘಟಕ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗದಗ ಜಿಲ್ಲಾ ಘಟಕ ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗದಗ ತಾಲೂಕು ಘಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಏಳನೆಯ ಹಾಲುಮತ ಕುರುಬ ಸಮುದಾಯ ಈಗಾಗಲೇ ಈ ಸಮಾವೇಶದ ಪಾವನ ಸಾನ್ನಿಧ್ಯವನ್ನು ನಮ್ಮ ಹುಲ್ಲೂರಿನ ಅಮೋಗಿ ಮಠದ ಪೂಜ್ಯರಾಗಿರ್ತಕ್ಕಂಥ ಸಿದ್ದಯ್ಯ ಸ್ವಾಮಿಗಳ ಇದೀಗ ತಾನೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿರ್ತಕ್ಕಂತಹ ಸನ್ಮಾನ್ಯ ಡಿ.ಡಿ ಮಾಳಗಿ ಸಾಹೇಬರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹಾಗೂ ಹಾಲ್ಮತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರು. ಹಾಗೆ ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಫಕೀರಪ್ಪ ಹೆಬ್ಸೂರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕುರುಬರ ಸಂಘ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಾಗರಾಜ್ ಮೆಣಸ್ಗಿ ಅವರು, ಗೌರವಾಧ್ಯಕ್ಷರು, ಹಾಲ್ಮತ ಮಹಾಸಭಾ. ಶ್ರೀಯುತ ಬಸವರಾಜ್ ನೀಲ್ಗಾರ್, ಅಧ್ಯಕ್ಷರು, ಹಾಲ್ಮತ ಮಹಾಸಭಾ ಜಿಲ್ಲಾ ಘಟಕ. ಶ್ರೀ ಶರಣಪ್ಪ ಮುದಿಯಜ್ಜನವರು, ಪ್ರಧಾನ ಕಾರ್ಯದರ್ಶಿಗಳು, ಕುರುಬರ ಸಂಘ ಜಿಲ್ಲಾ ಘಟಕ. ಹಾಗೂ ಇನ್ನೂ ಒಂದು ಕಾರ್ಯಕ್ರಮ ಇದರಲ್ಲಿ ನಾವು ಸಮ್ಮಿಳಿತಗೊಳಿಸಿಕೊಂಡಿದ್ದೀವಿ. ಗದಗ ಜಿಲ್ಲೆಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಮಾಜವನ್ನು ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನೊಳಗೆ ಐದು ಜನ ಹಿರಿಯರನ್ನ ಇವತ್ತಿನ ಈ ವೇದಿಕೆಯಲ್ಲಿ ಎಲ್ಲ ಸಮಾಜದ ಪರವಾಗಿ ಅಭಿಮಾನಪೂರ್ವಕವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿಸ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ಭಾಜನರಾಗಿರ್ತಕ್ಕಂಥ ಹಿರಿಯರಾದ ಶ್ರೀ ವಾಸಣ್ಣ ಕುರುಡಿಯವರು, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಗದಗ್. ಹಾಗೆ ಶಿಕ್ಷಣ ಸಂಸ್ಥೆಗಳ ಒಂದು ಸಂಪನ್ನ ಮೂಲ ವ್ಯಕ್ತಿಯಾಗಿ ಈ ರಾಜ್ಯದಲ್ಲಿ ಕೆಎಲ್ಇ ಸಂಸ್ಥೆಯ ನಂತರ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸ್ತಕ್ಕಂಥ ಹಿರಿಯರಾದ ಡಾಕ್ಟರ್ ಬಿ.ಎಫ್. ದಂಡಿನ್ರವರಿದ್ದಾರೆ. ಹಾಗೆ ಯುವ ಮುಖಂಡರು, ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಪ್ತರಾಗಿರ್ತಕ್ಕಂಥ ಹಾಗೂ ಇತ್ತೀಚೆಗೆ ಸ್ಲಂ ಬೋರ್ಡಿನ ಬೆಂಗಳೂರು ನಿರ್ದೇಶಕರಾಗಿರ್ತಕ್ಕಂಥ ಯುವ ಮುಖಂಡರಾದ ಶ್ರೀ ರಾಮಕೃಷ್ಣ ರೊಳ್ಳಿಯವರು ಕೂಡ ವೇದಿಕೆ ಮೇಲಿದ್ದಾರೆ. ಇನ್ನೋರ್ವ ಹಿರಿಯರು ಬರಬೇಕಾಗಿತ್ತು, ಅವರು ವೈಯಕ್ತಿಕವಾದಂಥ ಕಾರಣದಿಂದ ಶ್ರೀಯುತ ವಿ.ಆರ್. ಗುಡಿಸಾಗರ್ ವಕೀಲರು, ಅವರು ಕೂಡ ಈ ಸಮುದಾಯಕ್ಕೆ ಜಿಲ್ಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ನೀಡಿರ್ತಕ್ಕಂಥ ಈ ಐದು ಮಹನೀಯರನ್ನ ಸನ್ಮಾನ ಕಾರ್ಯಕ್ರಮ. ಬಂಧುಗಳೇ, ಮುಖ್ಯವಾಗಿ ವಧುವರ ಸಮಾವೇಶವನ್ನು ಹಮ್ಮಿಕೊಳ್ಳೋದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಬಹುಶಃ ಬದುಕಿನೊಳಗೆ ವಧು ವರನನ್ನು ಆಯ್ಕೆ ಮಾಡಿಕೊಳ್ಳೋದು, ವರ ವಧುವನ್ನು ಆಯ್ಕೆ ಮಾಡಿಕೊಳ್ಳೋದು ಪ್ರಮುಖವಾಗಿರ್ತಕ್ಕಂಥ ಜೀವನದ ಒಂದು ಪ್ರಮುಖ ಘಟ್ಟ. ಇಂಥ ಸಂದರ್ಭದಲ್ಲಿ, ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿಗಳಿಗೆ, ಆ ಕುಟುಂಬ ವರ್ಗಕ್ಕೆ ಅಥವಾ ವಧು ಆಗಲಿ ವರಗಳಿಗೆ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಂದರ್ಭ, ಸನ್ನಿವೇಶ ಬಹುಶಃ ತಮಗೂ ಕೂಡ ಅದು ಅನುಭವಕ್ಕೆ ಬಂದಿರ್ತದೆ. ಆ ಒಂದು ಭಾರವನ್ನು ಈ ಸಮಾಜದ ವತಿಯಿಂದ ನಾವು ಸ್ವಲ್ಪ ಕಡಿಮೆಗೊಳಿಸಿ ಅದಕ್ಕೆ ನಾವು ಏನಾದರೂ ಸಹಕಾರಿಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಯೋಚನೆಯನ್ನು ಮಾಡಿದಾಗ ನಮ್ಮೆದುರಿಗೆ ಬಂದಿರತಕ್ಕಂಥದ್ದು ಈ ವಧುವರ ಸಮಾವೇಶ. ಬಹುಶಃ ತಾವೆಲ್ಲರೂ ನೋಡಿರ್ತೀರಿ, ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ವಧುವರ ಸಮಾವೇಶಗಳು ನಡೀತವೆ. ಆ ಸಮಾವೇಶಕ್ಕೂ ಮತ್ತು ಈ ಗದಗಿನ ತಂಡ ಮಾಡ್ತಕ್ಕಂಥ ಸಮಾವೇಶಕ್ಕೆ ಬಹಳಷ್ಟು ಅಂತರ ಇದೆ. ನಾವಿಲ್ಲಿ ಬಹುಶಃ ಇವತ್ತಿನ ಸಮಾವೇಶದೊಳಗೆ ಬೀದರ್ನಿಂದಲೂ ಕೂಡ ವಧು ಮತ್ತು ವರರು ಬಂದಿರತಕ್ಕಂಥದ್ದನ್ನು ನಾವು ಇಲ್ಲಿ ನಮ್ಮ ರಿಜಿಸ್ಟ್ರೇಷನ್ ಅಲ್ಲಿ ನೋಡಿದ್ದೀವಿ. ಚಾಮರಾಜನಗರ, ರಾಜ್ಯದ ಉದ್ದಗಲಕ್ಕೂ ಎಲ್ಲಾ ಜಿಲ್ಲೆಯವರು ಕೂಡ ಇಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ಬೇರೆ ಬೇರೆ ಕ್ಷೇತ್ರ, ಒಬ್ಬ ಕುರಿಗಾಯಿನೂ ಕೂಡ ಭಾಗವಹಿಸಿದ್ದಾನೆ, ಒಬ್ಬ IAS officer ಕೂಡ ಭಾಗವಹಿಸಿದ್ದಾನೆ. ಅಂದ್ರೆ ನಮ್ಮ ಸಮಾಜದ ಎಲ್ಲ ಕ್ಷೇತ್ರಗಳ ಎಲ್ಲ ವರ್ಗದ ಜನರಿಗೆ ಈ ವೇದಿಕೆಯನ್ನು ನಾವು ತಯಾರು ಮಾಡಿಕೊಟ್ಟಿದ್ದೀವಿ. ಮತ್ತು ಆ ಎಲ್ಲ ಮಕ್ಕಳನ್ನ ನಮ್ಮ ಮನೆಯ ಮಕ್ಕಳ ಹಾಗೇನೆ, ಅವ್ರು ಬೇರೆ ಅಲ್ಲ, ನಮ್ಮ ಅಣ್ಣ ತಮ್ಮರು, ನಮ್ಮ ಅಕ್ಕಂಗಿರು ಯಾರ ಇರ್ತಾರೆ, ನೀವು ಮನೆಯೊಳಗೆ ಎಷ್ಟು ಪ್ರೀತಿ ಅಭಿಮಾನದಿಂದ ಅವರನ್ನ ಕಾಣಿಸ್ತೀರೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ನಾವು ಅವರನ್ನು ಇಲ್ಲಿ ಪ್ರೀತಿಸಿ ಗೌರವಿಸಿ ಅವ್ರಿಗೆ ಉಡಿ ತುಂಬುವ ಸಾಂಪ್ರದಾಯಿಕ ನಮ್ಮ ಸಂಪ್ರದಾಯ ಏನಿದೆ ಆ ಒಂದು ಅಡಿಯೊಳಗೆ ಈ ಕಾರ್ಯಕ್ರಮ ನೆರವೇರ್ತದೆ. ಹಾಗಾಗಿ ಇಲ್ಲಿ ಯಾರಿಗೂ ಮುಜುಗರ ಆಗಲಿ, ಯಾವುದೇ ರೀತಿಯಾದಂಥ ಅನ್ಯತಾ ಭಾವ ಬರೋದಿಲ್ಲ. ಆ ವೇದಿಕೆ ಕಳೆದ 6 ವರ್ಷಗಳೊಳಗೆ ಇದನ್ನು ಇತಿಹಾಸವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಹೆಮ್ಮೆ ಈ ಎಲ್ಲ ಕುರುಬ ಸಂಘಕ್ಕೆ ಮತ್ತು ಹಾಲ್ಮತ ಮಹಾಸಭೆಗೆ ಇರ್ತಕ್ಕಂಥದ್ದು ಬಂಧುಗಳೇ.
ಮತ್ತೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬರೀ ನಾವು ಇವತ್ತು ಸಮಾವೇಶ ಮುಗೀತು ಅಂತ ಹೇಳಿದ್ರೆ ಅಷ್ಟಕ್ಕೆ ನಾವು ಬಿಡೋದಿಲ್ಲ. ತದನಂತರದಲ್ಲಿಯೂ ಕೂಡ ಅವರಿಗೆ ವರ್ಷವಿಡೀ ಅವರಿಗೆ ವರ ಆಗಲಿ ವಧು ಆಗಲಿ ಸಿಗುವವರೆಗೆ ನಮ್ಮಲ್ಲಿ ಇನ್ನೂ ಬೇರೆ ಬೇರೆ ಪ್ರೊಫೈಲ್ಗಳು ಇರ್ತವೆ, ಅವುಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳನ್ನು ನಿರಂತರವಾಗಿ ನಿಮ್ಮ ಸಂಪರ್ಕಕ್ಕೆ ನಮ್ಮ ತಂಡ ಸದಾ ಈ ಸೇವೆಗೆ ಸಿದ್ಧವಾಗಿರ್ತದೆ ಅನ್ನುವಂಥದ್ದನ್ನು ಈ ಮೂಲಕ ತಮ್ಮಲ್ಲಿ ನಾನು ಹೇಳಿ ಬಯಸ್ತೇನೆ ಬಂಧುಗಳೇ. ಕಳೆದ 6 ವರ್ಷದ ಅನುಭವದಲ್ಲಿ ಪ್ರತಿ ವರ್ಷ ನಾವು ಒಂದಕ್ಕಿಂತ ಒಂದು ಹೆಚ್ಚು ಸಕ್ರಿಯವಾಗಿ, ಪಾರದರ್ಶಕವಾಗಿ ಮತ್ತು ಇನ್ನೂ ಹೆಚ್ಚು ಏನು ನಾವು ಸೇವೆಯನ್ನು ನೀಡಲಿಕ್ಕೆ ಸಾಧ್ಯ ಇದೆ ಅನ್ನೋ ಯೋಚನೆ ಮಾಡ್ತಾ ಇರ್ತೀವಿ. ಕಳೆದ 6 ವರ್ಷದೊಳಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಎದುರಾದವು. ಅದೇನೆಂದ್ರೆ, ಕೆಲವೊಬ್ಬರು ಏಜೆಂಟರು ನಾವು ಬುಕ್ಕನ್ನು ಪ್ರಿಂಟ್ ಮಾಡ್ತಿದ್ವಿ. ಆ ಪುಸ್ತಕೆಯನ್ನು ಪ್ರಿಂಟ್ ಮಾಡಿದಾಗ ಒಬ್ರು ಯಾರಿಗೋ ಹೆಸರಲ್ಲೇ ರಿಜಿಸ್ಟ್ರೇಷನ್ ಮಾಡೋದು, ಆನಂತರದೊಳಗೆ ಆ ಬುಕ್ಕನ್ನು ತೆಗೆದುಕೊಂಡು ಹೋಗಿ ಬೇರೆ ಬೇರೆ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಅವರು ಏಜೆಂಟ್ಗಿರಿ ಮಾಡ್ಕೊಳ್ಳೋದಕ್ಕೆ ಉಪಯೋಗ ಮಾಡಿರ್ತಕ್ಕಂಥ ಅನೇಕ ಸಂದರ್ಭಗಳು ನಮಗೆ ನೋವಿನ ಸಂಗತಿಗಳು ನಮಗೆ ಬಂದು, ಹಾಗಾಗಿ ಈ ಸರಿ ನಾವು ಪುಸ್ತಕವನ್ನು ಪ್ರಿಂಟ್ ಮಾಡಲಿಲ್ಲ. ಸೋಷಿಯಲ್ ಮೀಡಿಯಾದ ಮೂಲಕ ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗೆ ಈ ಮಾಹಿತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಪರ್ಸನಲ್ ಆಗಿ ನಮಗೆ ತೊಂದರೆ ಆದರೂ ಚಿಂತಿಲ್ಲ, ನಿಮ್ಮ ಜೊತೆಗೆ ನೇರವಾಗಿ ಸಂಪರ್ಕಕ್ಕೆ ಈ ತಂಡ ಇಡೀ ವರ್ಷದುದ್ದಕ್ಕೂ ವಧುಗೆ ವರ ಸಿಗುವವರೆಗೆ, ವರಕ್ಕೆ ವಧುಗಳು ಸಿಗುವವರೆಗೆ ನಿರಂತರವಾಗಿರ್ತಕ್ಕಂಥ ಸೇವೆಯನ್ನ ಈ ನಮ್ಮ ಗದಗ ಜಿಲ್ಲಾ ಘಟಕದ ತಂಡದವರು ನಿಮಗೆ ಕೊಡ್ಮಾಡಲಿದ್ದಾರೆ ಅನ್ನುವಂಥದ್ದನ್ನ ಮಾಹಿತಿಯನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಇದು ಯಾವುದೇ ವ್ಯಾವಹಾರಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಲ್ಲ, ಸಾಂಪ್ರದಾಯಿಕವಾಗಿರ್ತಕ್ಕಂಥ ಈ ಸಮಾಜಕ್ಕೆ ಒಳಿತನ್ನು ಮಾಡ್ತಕ್ಕಂಥ ನಿಟ್ಟೊಳಗೆ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡು ಬಂದಿದ್ದೀವಿ. ಅದನ್ನ ಗದಗಿನೊಳಗೆ ನಿರಂತರವಾಗಿ ಬೇರೆ ಬೇರೆ ಸಮಾಜದ ಪ್ರಮುಖರು ಕೂಡ ಇಲ್ಲಿ ಬಂದಿರ್ತಾರೆ, ಹೇಗೆ ನಾವು ಮಾಡ್ತೀವಿ ಅನ್ನುವಂಥದ್ದನ್ನು ಅನುಕರಣೆ ಮಾಡಿ ನೋಡ್ಕೊಂಡು ಹೋಗೋದಕ್ಕೆ. ಮತ್ತೆ ನಮಗೆ ಮೈಸೂರು ಭಾಗ ಬೇರೆ ಬೇರೆ ಭಾಗದಲ್ಲಿ ಈ ಕಾರ್ಯಕ್ರಮ ನಡೆಸ್ರಿ ಅಂತೇಳಿ ಅನೇಕ ಒತ್ತಡಗಳು ಇದ್ದಾವೆ. ನಾವು ಒಂದೊಂದು ತಿಂಗಳು, ಯಾಕಂದ್ರೆ ಈ ಪರಿಶ್ರಮ ಕಳೆದ 3 ತಿಂಗಳಿಂದ ನನ್ನ ಎಲ್ಲ ಸಹಪಾಠಿಗಳು ಈ ಕೆಲಸದಲ್ಲಿ ತೊಡಗಿಕೊಂಡು ಎಷ್ಟು ಸಾಧ್ಯ ಇದೆಯೋ ಆದರೂ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಗೆ ಬಂದಿರ್ತವೆ. ಇದು ನಿಮ್ಮ ಮನೆಯ ಕಾರ್ಯಕ್ರಮ ಅಂತ ಹೇಳಿ ಎಲ್ಲನ್ನೂ ನೀವು ಸಹಕಾರ ನೀಡಿದ್ರಿ ಅಂದರೆ ಇನ್ನೂ ಅಚ್ಚುಕಟ್ಟಾಗಿ ನಾವು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪರೋಕ್ಷವಾಗಿ ಅಪರೋಕ್ಷವಾಗಿ ಕಾರಣರಾಗಿರ್ತಕ್ಕಂಥ ಬಹಳಷ್ಟು ಜನ ದುಡಿಮೆಯನ್ನು ಮಾಡಿರ್ತಾರೆ. ಹಿಂದೆ ವೇದಿಕೆ ಮೇಲೆ ನಾವು ನಾಲ್ಕು ಜನ ಅಷ್ಟೇ ಕೂತಿರ್ತೀವಿ, ನಾವು ನಿಮಿತ್ತ ಮಾತ್ರ. ಆದರೆ ಹಿಂದಿನ ಪರಿಶ್ರಮ ಬಹಳಷ್ಟು ನನ್ನ ಸಂಗಡಿಗರು, ನನ್ನ ಯುವಕ ಮಿತ್ರರು ಮಾಡ್ತಾರೆ. ಅವರೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ತಾವು ಕೂಡ ಯಶಸ್ವಿಯಾಗಿ ಸಾಯಂಕಾಲದವರೆಗೆ ನಡೀತದೆ. ತಮಗೆ ಊಟದ ಉಪಹಾರದ ವ್ಯವಸ್ಥೆ ಕೂಡ ಇರ್ತದೆ. ನಮ್ಮ ಪ್ರದೇಶ ಕುರುಬರ ಸಂಘ ನಿರಂತರವಾಗಿ ಆ ಒಂದು ಸೇವೆಯನ್ನ, ನಮಗೆ ಸಹಕಾರವನ್ನು ನೀಡ್ತಾ ಬಂದಿದೆ. ಈ ಹಾಲನ್ನ ಇದಕ್ಕೆ ಎಲ್ಲ ಇಲ್ಲಿ ಹಿರಿಯರಿದ್ದಾರೆ, ಅವ್ರ ನೇತೃತ್ವದಲ್ಲಿ ನಿನ್ನೆ ರಾತ್ರಿ 12 ಗಂಟೆಗೂ ಬಂದು ಇಲ್ಲಿ ಏನು ನಡೀತದೆ ಅಂತ ಹೇಳಿ ಇಷ್ಟೊಂದು ಕಳಕಳಿ ಇರ್ತಕ್ಕಂಥ ಹಿರಿಯರನ್ನ ಈ ಜಿಲ್ಲೆ ಪಡೆದಿದೆ ಅನ್ನುವಂಥದ್ದನ್ನು ಅಭಿಮಾನಪೂರ್ವಕವಾಗಿ ಮಾತಾಡ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ಬೇಕಂತೇಳಿ ಕೇಳಿಕೊಂಡು ನನ್ನ ಮಾತಿಗೆ ವಿರಾಮಿಸ್ತೇನೆ. ಜೈ ಕನಕ, ಜೈ ರಾಯಣ್ಣ.
ಧನ್ಯವಾದಗಳು.